Hi friends, welcome to my channel. ಇವತ್ತು ನಾನು ನಿಮಗೆ ಇನ್ನೊಂದು ಹೊಸ ಜಾಬ್ ಅಪ್ಡೇಟ್ಸ್ ತೊಗೊಂಡು ಬಂದಿದ್ದೀನಿ. ಅದೇ ಯಾವುದಂದರೆ ಆರ್ ಆರ್ ಬಿಯಲ್ಲಿ ರೈಲ್ವೆ ನೇಮಕಾತಿಯಲ್ಲಿ ಒಟ್ಟು ನಿಮಗೆ ಮೂವತ್ತೆರಡು ಸಾವಿರಕ್ಕೂ ಅಧಿಕ ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ ಸಹಾಯಕ ಅಂದರೆ ಗ್ರೂಪ್ ಡಿಯಲ್ಲಿ. ಉದ್ಯೋಗ ಸ್ಥಳ ಬಂದು ನಿಮಗೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ನಿಮಗೆ ಯಾವ ರೈಲ್ವೆ ಸ್ಟೇಷನ್ಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇರುತ್ತೆ ಅಲ್ಲೆಲ್ಲ ನಿಮಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಅದು ಸ್ಯಾಲ್ರಿ ಹೇಗಿದೆ ಅಂದರೆ ನಿಮಗೆ ಏಯ್ಟೀನ್ ತೌಸಂಡ್ಗಿಂತ ಹೆಚ್ಚು ಸಿಗುತ್ತೆ ನಿಮಗೆ ಮಂತ್ಲಿ. ವಯೋಮಿತಿ ಬಂದು ಅಭ್ಯರ್ಥಿಯು ಜುಲೈ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಹದಿನೆಂಟು ಮತ್ತು ಗರಿಷ್ಠ ಮೂವತ್ತಾರು ವರ್ಷಗಳು ಆಗಿರಬೇಕು. ವಯೋಮಿತಿ ಸಡಿಲಿಕೆ ಹೀಗಿದೆ: two A two B three A three B ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಫೈವ್ ಇಯರ್ಸು ನಿಮಗೆ ವಯೋಮಿತಿ ಸಡಿಲಿಕೆ ಇರುತ್ತೆ. ಅರ್ಜಿ ಶುಲ್ಕ ಬಂದು ಎಸ್ ಸಿ ಎಸ್ ಟಿ ಅವರಿಗೆ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಮತ್ತು ಬೇರೆ ಎಲ್ಲ ಟು ಎ ಟು ಬಿ ಆ ಥರ ಸಾಮಾನ್ಯ ಅಭ್ಯರ್ಥಿಗಳಿಗೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಕ್ವಾಲಿಫಿಕೇಷನ್ ನಿಮಗೆ ಟೆಂತು ಅಥವಾ I T I ಎರಡರಲ್ಲಿ ಯಾವುದು ಮಾಡಿದ್ರು ನಿಮಗೆ ತಗೊಳ್ತಾರೆ. ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. ಹೇಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ನಾನು ನಿಮಗೆ ಅಧಿಕೃತ ವೆಬ್ಸೈಟನ್ನು ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀಟಾಗಿ ಚೆಕ್ ಮಾಡಿಕೊಂಡು ಏನೇನು ಅಲ್ಲಿ ಕೇಳಿದರೆ ಡಾಕ್ಯುಮೆಂಟ್ಸು ಅದೆಲ್ಲ ನೀಟಾಗಿ ಅಪ್ಲೋಡ್ ಮಾಡಿ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಅದು ದಿನಾಂಕ ಬಂದು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಾಲ್ಫಾರ್ಮ್ ಮಾಡಿದ್ದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ನಿಮಗೆ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ಐದು. ಅಷ್ಟರೊಳಗಡೆ ನೀವು ಅಲ್ಲಿ ಆ ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ.